ಅವಳಿ ಮಕ್ಕಳು ಹುಟ್ಟುವುದು ಹೇಗೆ ಗೊತ್ತಾ? ಇಲ್ಲಿದೆ ನೋಡಿ 99% ಜನರಿಗೆ ತಿಳಿದಿರದ ಟಾಪ್ ಮಾಹಿತಿ. ನಮ್ಮ ದೇಶದಲ್ಲಿ ಅನೇಕ ಪುರಾಣಗಳಿದೆ, ಹಾಗೆ ಜನರು ವಿಭಿನ್ನ ಸಿದ್ಧಾಂತಗಳನ್ನ ಈ ವಿಚಾರಗಳ ಬಗ್ಗೆ ನೀಡ್ತಾರೆ. ಅವಳಿಗಳು ಕೆಲವು ರೀತಿಯ ಕೊರತೆ ಅಥವಾ ಸಮಸ್ಯೆಯಿಂದ ಉಂಟಾಗುತ್ತೆ ಅಂತ ಕೆಲವರು ಹೇಳ್ತಾರೆ. ಹೀಗಿರುವಾಗ ಅವಳಿಗಳು ಹುಟ್ಟೋದು ಹೇಗೆ ಮತ್ತು ಯಾಕೆ ಅನ್ನುವುದನ್ನ ನೋಡೋಣ. ಅವಳಿ ಮಕ್ಕಳ ಸಂಭವಕ್ಕೆ ಅನೇಕ ಅಂಶಗಳು ಕೊಡುಗೆ ನೀಡುತ್ತೆ. ಕುಟುಂಬದ ತಳಿಶಾಸ್ತ್ರ, ಫಲವತ್ತತೆ ಚಿಕಿತ್ಸೆಗಳು ಹಾಗೆ ಇತರ ಅಂಶಗಳು ಮಹಿಳೆಯ ಗರ್ಭಧರಿಸುವ ಅವಳಿಗಳಿಗೆ ಕಾರಣವಾಗಬಹುದು. ಇಲ್ಲದೆ ವೀರ್ಯವು ಭ್ರೂಣವನ್ನ ರೂಪಿಸಲು ಫಲವತ್ತಾದ ಮೊಟ್ಟೆಯನ್ನ ತಲುಪಿದಾಗ ಗರ್ಭಾಶಯದಲ್ಲಿ ಎರಡು ಮೊಟ್ಟೆಗಳು ಇದ್ರೆ ಮಹಿಳೆ ಅವಳಿ ಮಕ್ಕಳನ್ನ ಧರಿಸುವ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಹಾಗಾದ್ರೆ ಅವಳಿ ಮಕ್ಕಳನ್ನ ಹೊಂದುವ ಲಕ್ಷಣಗಳು ಯಾವುದು? ಗರ್ಭಾವಸ್ಥೆಯಲ್ಲಿ ಒಬ್ಬ ಮಹಿಳೆ ತನ್ನ ಗರ್ಭದಲ್ಲಿ ಅವಳಿ ಮಕ್ಕಳನ್ನ ಹೊಂದಿದ್ದಾಳೆಂದು ಸೂಚಿಸುವ ಕೆಲವೊಂದು ಲಕ್ಷಣಗಳನ್ನ ತೋರಿಸುತ್ತೆ. ಎರಡು ಹೃದಯ ಬಡಿತಗಳು ಕೇಳಿಸುತ್ತೆ. ಗರ್ಭಿಣಿಯರು ಗರ್ಭದಲ್ಲಿ ಮಗುವಿನ ಹೃದಯ ಬಡಿತವನ್ನ ಕೇಳ್ತಾರೆ. ಈ ಕ್ಷಣವು ಪ್ರತಿಯೊಬ್ಬ ಮಹಿಳೆಗೂ ಕೂಡ ವಿಶೇಷವಾಗಿದೆ. ಗರ್ಭದಲ್ಲಿ ಎರಡು ಪ್ರತ್ಯೇಕ ಹೃದಯ ಬಡಿತಗಳು ಕೇಳಿದ್ರೆ ಅದು ಅವಳಿಗಳ ಉಪಸ್ಥಿತಿಯನ್ನ ಅದು ಸೂಚಿಸುತ್ತೆ. ಇನ್ನು ಗರ್ಭಾವಸ್ಥೆಯಲ್ಲಿ ಮಹಿಳೆ ಅನಾರೋಗ್ಯವನ್ನ ಅನುಭವಿಸುವಂತದ್ದು ಸಾಮಾನ್ಯ. ಆದ್ರೆ ಅವಳು ಅವಳಿ ಮಕ್ಕಳನ್ನ ನಿರೀಕ್ಷಿಸ್ತಾ ಇದ್ರೆ ಈ ಸಮಸ್ಯೆ ಹೆಚ್ಚು ಸಾಮಾನ್ಯವಾಗಿರುತ್ತೆ. ಇನ್ನು ಅವಳಿ ಮಕ್ಕಳಿರುವ ಗರ್ಭಾವಸ್ಥೆಯಲ್ಲಿ ಮಹಿಳೆ ಸಾಮಾನ್ಯಕ್ಕಿಂತ ಹೆಚ್ಚು ರಕ್ತಸ್ರಾವ ಮತ್ತು ಚುಕ್ಕೆಗಳನ್ನ ಅನುಭವಿಸಬಹುದು. ಅತಿಯಾದ ರಕ್ತಸ್ರಾವ ಮತ್ತು ಜ್ವರವನ್ನ ಸಹ ಅವಳಿಗಳ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಇನ್ನು ಅವಳಿ ಮಕ್ಕಳನ್ನ ಹೊಂದಿರುವ ಮಹಿಳೆ ಹೆಚ್ಚಿದ ಹಸಿವು ಮತ್ತು ತ್ವರಿತ ತೂಕ ಹೆಚ್ಚಾಗುವುದನ್ನ ಅನುಭವಿಸ್ತಾಳೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.